Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಆನಂದ ಸಂತೋಷದೊಡನೆ ನಾವು ಕರ್ತನನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಅಥವಾ ಯಾವುದೇ ಒಂದು ಬಾಧೆಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಬನ್ನಿ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ. ದೇವರ ವಾಕ್ಯ ಪ್ರತಿಯೊಂದು ನಿಮ್ಮ ಸಮಸ್ಯೆಗೆ ಪರಿಹಾರವಾಗಿದೆ. ನಿಮ್ಮ ಸತ್ತಂಥ ಪರಿಸ್ಥಿತಿಗಳಿಗೆ ಅದು ಜೀವ ಕೊಡುತ್ತದೆ. ಅದರಿಂದ ಭಯಪಡಬೇಡ್ರಿ. ಬನ್ನಿ, ನಾವು ಒಟ್ಟಾಗಿ ತಂದೆಯಾದ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
यीशु मसीह तेरे जैसा है कोई नहीं, तेरे चरणों में झुके आसमां और महिमा गाए ज़मीन। यीशु मसीह तेरे जैसा है कोई नहीं, तेरे चरणों में झुके आसमां और महिमा गाए ज़मीन। हम गाए होसाना, तू राजाओं का है राजा, तेरी महिमा होवे सदा। तू है प्रभु हमारा खुदा। हम गाए होसाना, तू राजाओं का है राजा, तेरी महिमा होवे सदा। तू है प्रभु हमारा खुदा। प्यारे पिता, तूने हमसे इतना प्यार किया, हमें पापों से छुड़ाने को अपने बेटे को कुर्बान किया। प्यारे पिता, तूने हमसे इतना प्यार किया, हमें पापों से छुड़ाने को अपने बेटे को कुर्बान किया। हम गाए होसाना, तू राजाओं का है राजा, तेरी महिमा होए सदा, तू है प्रभु हमारा खुदा। हम गाए होसाना, तू राजाओं का है राजा, तेरी महिमा होए सदा, तू है प्रभु हमारा खुदा, तू है प्रभु हमारा खुदा।
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಜಾನೋಕ್ತಿ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನ, Proverb fourteen twenty seven verse. ಯೆಹೋವನ ಭಯ ಜೀವದ ಬುಗ್ಗೆ, ಮೃತ್ಯು ಪಾಶದಿಂದ ತಪ್ಪಿಸಿಕೊಳ್ಳಲು ಅದು ಸಾಧನ. Wow, glory to Jesus. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಯೆಹೋವನ ಭಯ ಜೀವದ ಬುಗ್ಗೆ ಅಂತೆ, ಮೃತ್ಯು ಪಾಶಗಳಿಂದ ತಪ್ಪಿಸಿಕೊಳ್ಳಲು ಅದು ಸಾಧನ. ದೇವರ ಭಯ ಅಂತ ಹೇಳಿದರೆ there is a reverence. ದೇವರಿಗೆ ನಾವು ಗೌರವಿಸುವಂಥದ್ದು, ಆತನನ್ನು ಪ್ರೀತಿಸುವಂಥದ್ದು. ದೇವರ ಭಯ ಅಂತ ಹೇಳಿದರೆ ಆತನು ಇದ್ದಾನಂತ ಗ್ರಹಿಸುವಂಥದ್ದು, the conscious ಅಂತ ಹೇಳ್ತಾರೆ. ದೇವರಿದ್ದಾನೆ, ಆತನನ್ನು ನಾವು ಪ್ರೀತಿಸ್ತೇವೆ. ಭಯ ಪಡುವುದಂದರೆ ಪ್ರಿಯರೇ, ಅದರ ಅರ್ಥ There is a two kind of fear. ಒಂದು ದೇವರ ಭಯ, ಮತ್ತೊಂದು ಡಿಮಾನಿಕ್ ಫಿಯರ್. ಸೈತಾನ್ನಲ್ಲಿ ಇರುವಂಥ ಭಯ ಅದು ಟಾರ್ಮೆಂಟ್ ಮಾಡ್ತದೆ, ಅದನ್ನು ಪೀಡಿಸ್ತದೆ. ಒಬ್ಬನಿಗೆ ಭಯ ಬಂತಂತ ಹೇಳಿದರೆ ಅವನು ಪೀಡನೆಗೆ ಒಳಗಾಗ್ತಾನೆ, ಅವನಿಗೆ ಟಾರ್ಚರ್ ಆಗ್ತದೆ. ಓಕೆ, ಬಟ್ ದೇವರ ಭಯ ಅದು ನಮ್ಮಲ್ಲಿ ಸಂತೋಷವನ್ನುಂಟು ಮಾಡುತ್ತದೆ. ದೇವರ ಭಯ ನಮಗೆ ಪ್ರೊಟೆಕ್ಟ್ ಮಾಡುತ್ತದೆ. ದೇವರ ಭಯ ಅಂತ ಹೇಳಿದರೆ ನಾವು ಆತನಿಗೆ ಪ್ರಥಮ ಸ್ಥಾನ ಕೊಡುವಂಥದ್ದು. ದೇವರಿಗೆ ಪ್ರಥಮ ಸ್ಥಾನ ಕೊಡುವುದು ಅಂತ ಹೇಳಿದರೆ ದೇವರಿಗೆ ನಾವು ಆರಾಧನೆ ಮಾಡುವಂಥದ್ದು. ನಾವು ನೋಡ್ತೇವೆ, ಯೇಸು ಸ್ವಾಮಿ ನಲವತ್ತು ದಿನ ಉಪವಾಸ ಮಾಡಿದ. ಉಪವಾಸ ಮಾಡಿದಾಗ ದೇವರ ಆತ್ಮನಿಂದ ನಡೆಸಲ್ಪಟ್ಟ ಸೈತಾನಿಂದ ಶೋಧಿಸಲ್ಪಡಲಿಕ್ಕೆ. ನಲವತ್ತು ದಿನ ಆದ ನಂತರ ಯೇಸುವಿಗೆ ಹಸಿವಾಯಿತು ಅಂತ ದೇವರ ವಾಕ್ಯ ಹೇಳ್ತದೆ. ಅಲ್ಲಿ ನಾವು ನೋಡ್ತೇವೆ, ಸೈತಾನ ಬಂದು ಕೇಳ್ತಾನೆ, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳಿಗೆ ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಅಂತ. ಯೇಸು ಸ್ವಾಮಿ ಹೇಳ್ತಾನೆ, ಮನುಷ್ಯನು ಬದುಕುವುದು ರೊಟ್ಟಿದಿಂದ ಮಾತ್ರದಿಂದ ಅಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತುಗಳಿಂದ ಆತನು ಬದುಕುತ್ತಾನೆ. ಓಕೆ, ನೆಕ್ಸ್ಟ್ ಕ್ವಶನ್ ಹಾಕಿದ. ಯೇಸು ಸ್ವಾಮಿಯನ್ನು ದೊಡ್ಡ ಶಿಖರಕ್ಕೆ ಕರ್ಕೊಂಡೋಗಿ, ಇಲ್ಲಿಂದ ನೀನು ಧುಮುಕು, ಬೆಟ್ಟಕ್ಕೆ ಕರ್ಕೊಂಡೋಗಿ ಧುಮುಕು, ನಿನ್ನ ಕಾಲು ಕಲ್ಲಿಗೆ ತಗಲದಂತೆ ದೇವರು ತನ್ನ ದೂತರಿಗೆ ಅಪ್ಪಣೆ ಕೊಡ್ತಾನೆ. ಸೈತಾನ ಪ್ರೂವ್ ಮಾಡಲಿಕ್ಕೆ ನೋಡ್ತಾನೆ ದೇವರ ವಾಕ್ಯ ಸತ್ಯ ಅಲ್ಲ ಅಂತ. ಬಟ್ ಯೇಸು ಸ್ವಾಮಿ ಹತ್ರ ಆತನೇ ವಾಕ್ಯವಾಗಿದ್ದ, ಆತನೇ ವಾಕ್ಯವಾಗಿದ್ದಾನೆ. ನಿನ್ನ ದೇವರನ್ನು ಪರೀಕ್ಷಿಸಬಾರದೆಂದು ಇದು ಕೂಡ ಬರೆಯಲ್ಪಟ್ಟಿದೆ ವಾಕ್ಯದಲ್ಲಿ ಅಂತ ಹೇಳಿದ. ಕಡೆಗೆ ಲೋಕದ ಎಲ್ಲ ವೈಭವವನ್ನು ತೋರಿಸಿ ಒಂದು ಕ್ಷಣದಲ್ಲಿ ಯೇಸು ಸ್ವಾಮಿಗಳಿದ, ನನಗೆ ನೀನು ಅಡ್ಡ ಬೀಳು, ನನಗೆ ನೀನು ನಮಸ್ಕಾರ ಮಾಡು, ಇದೆಲ್ಲ ನನಗೆ ಕೊಡಲ್ಪಟ್ಟಿದೆ, ನಾನು ನಿನಗೆ ಕೊಡ್ತೇನೆ. ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ, ತೊಲಗು ಸೈತಾನ್ನೆ, ನಿನ್ನ ದೇವರಾದ ಕರ್ತನ ಒಬ್ಬನನ್ನು ಮಾತ್ರ ಆರಾಧಿಸಬೇಕು ಎಂದು ಬರೆಯಲ್ಪಟ್ಟಿದೆ. ಓಕೆ, that means ದೇವರಿಗೆ ಪ್ರಥಮ ಸ್ಥಾನ ಕೊಡುವಂಥದ್ದು, ದೇವರಿಗೆ ಪ್ರಥಮ ಸ್ಥಾನ ಕೊಡುವಂಥದ್ದು ಅದು ದೇವರ ಭಯ. ಓಕೆ, ಸೈತಾನ ಇವತ್ತು ನಾನಾ ರೀತಿಯ ರೂಪದಲ್ಲಿ ಬರಬಹುದು. ಮನುಷ್ಯರ ಮುಖಾಂತರ ಮಾತಾಡಬಹುದು, ಅಥವಾ ಪರಿಸ್ಥಿತಿಗಳ ಮುಖಾಂತರ ಮಾತಾಡಬಹುದು, ಕೆಲಸದ ಕ್ಷೇತ್ರದಲ್ಲಿ ನಿಮಗೆ ಮಾತಾಡಬಹುದು, ನಿಮ್ಮನ್ನು ಮಿಸ್ಗೈಡ್ ಮಾಡಲಿಕ್ಕೆ, ನಿಮ್ಮನ್ನು ದೇವರ ವಾಕ್ಯದಿಂದ ತಪ್ಪಿಸಲಿಕ್ಕೆ, ವಿವಿಧ ರೀತಿಯ ವಂಚನೆಗಳಿಂದ ಮಾತಾಡ್ಬೋದು. ಬಟ್ ಈ ಎಲ್ಲ ವಂಚನೆಗಳಿಂದ ತಪ್ಪಿಸಿಕೊಳ್ಳಲು ದೇವರು ನಮಗೆ ವಾಕ್ಯ ಕೊಟ್ಟಿದ್ದಾನೆ. ಯಾಕೆ ಜನರು ಮೋಸ ಹೋಗ್ತಾರೆ, ವಂಚನೆ ಹೋಗ್ತಾ ವಂಚನೆಗೆ ಒಳಗಾಗ್ತಾರೆ ಅಂತ ಹೇಳಿದರೆ ದೇವರ ವಾಕ್ಯದ ಜ್ಞಾನ ಇಲ್ಲದ ಕಾರಣ. ಯೇಸು ಸ್ವಾಮಿಗೆ ದೇವರ ವಾಕ್ಯದ ಜ್ಞಾನ ಇದ್ದ ಕಾರಣ ಆತನು ಆತನ ಟ್ರಿಕ್ಸ್ಗಳಿಗೆ, ವಂಚನೆಗಳಿಗೆ ಆತನು ಒಳಬೀಳಲಿಲ್ಲ. ಎಲ್ಲವನ್ನು ಆತನು ವಾಕ್ಯದಿಂದ ಎದುರಿಸಿದನು. ಇವತ್ತು ಅದೇ ವಾಕ್ಯ ನಮಗೆ ಕೊಡಲ್ಪಟ್ಟಿದೆ. ನಾವು ವಾಕ್ಯವನ್ನು ಮೆಡಿಟೇಟ್ ಮಾಡುವಾಗ ನಾವೆಲ್ಲ ಸುಳ್ಳುಗಳನ್ನು ತಿರಸ್ಕರಿಸಬಹುದು. ಸುಳ್ಳುಗಳು ಕೆಲವು ಮೂರ್ಖ ಜನರಿಂದ ಬರ್ಬೋದು, ವಂಚಕರಿಂದ ಬರ್ಬೋದು, ಕೆಲವು ಪ್ರಶ್ನೆಗಳಿಂದ ಬರ್ಬೋದು. ದೇವರ ವಾಕ್ಯ ಅರ್ಥ ಆಗಲಿಕ್ಕೆ ಒಂದೇ ಒಂದು ಸಾಧನ ಯಾವುದಂತ ಹೇಳಿದರೆ, you must walk in fear of God. That's all. ದೇವರ ಭಯವೇ ಜ್ಞಾನದ ಮೂಲ. ಬೈಬಲ್ ಹೇಳ್ತದೆ, ದೇವರ ಭಯವು ಪಾಪದ್ವೇಷವನ್ನುಂಟು ಮಾಡುತ್ತದೆ. ದೇವರ ಭಯವು ಜ್ಞಾನದ ಬುಗ್ಗೆ ಅಂತ ಬೈಬಲ್ ಹೇಳ್ತದೆ. ಜೀವದ ಬುಗ್ಗೆ ಅಂತ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಿಮ್ಮ ಒಳಗೆ ಆ ಜೀವದ ಬುಗ್ಗೆ ಇದೆ. ನಿಮ್ಮ ಒಳಗೆ ಆ ಜೀವದ ಬುಗ್ಗೆ ಇದೆ. ಎವ್ರಿ ಟೈಮ್ ನೀವು ವಾಕ್ಯವನ್ನು ಮಾತಾಡೋದಂದರೆ you are releasing the life of God. ದೇವರ ಜೀವವನ್ನು ನೀವು ಬಿಡುಗಡೆ ಮಾಡುತ್ತೀರಿ. ನಿಮ್ಮ ಒಳಗಿಂದ ಜೀವದ ಬುಗ್ಗೆಗಳು ಹೊರಡುತ್ತವೆ. ದೇವರ ವಾಕ್ಯಕ್ಕೆ ನೀನು ಪ್ರಥಮ ಸ್ಥಾನ ಕೊಡುವುದಂತ ಹೇಳಿದರೆ ಮೃತ್ಯು ಮತ್ತು ಪಾಶಗಳಿಂದ ತಪ್ಪಿಸುವಂಥ ಸಾಧನ. ಮೃತ್ಯು ಮತ್ತು ಪಾಶ ಅಂತ ಹೇಳಿದರೆ ಸೈತಾನನ ಉರುಳುಗಳು. ಮೃತ್ಯು ಅಂದರೆ ಮರಣ. ಸೈತಾನ ಒಂದು ಹೆಸರೇ ಮರಣ. ಆತನು ಉರುಳು ಹಾಕುವ ಆತನು. ನಿಮ್ಮ ಮಾತುಗಳಿಂದ ನಿಮಗೆ ಉರುಳು ಹಾಕುವನು. ಅದಕ್ಕೆ ಬೈಬಲ್ ಹೇಳ್ತದೆ, ಮೂರ್ಖನು ತನ್ನ ತುಟಿಗಳ ದೋಷದಿಂದ ಬೋನಿಗೆ ಬೀಳುವನು ಅಂತ. ಅಂದರೆ ಬಲೆಗಳಿಗೆ ಬೀಳುವನು, ಅಂದರೆ ಒಟ್ಟಾರೆ ಮಾತಾಡುವಂಥದ್ದು. ದೇವರ ಭಯ ಇರುವಾಗ ನಾವು ಒಟ್ಟಾರೆ ಮಾತಾಡೋದಿಲ್ಲ. ಯಾಕೆ? God is watching. ನಾವು ಕೇವಲವಾಗಿ ಯಾರೇ ಯಾರ ಬಗ್ಗೆ ಮಾತಾಡೋದಿಲ್ಲ, because God is watching. ದೇವರು ನಮ್ಮನ್ನು ವಾಚ್ ಮಾಡುತ್ತಾನೆ, ನಮ್ಮನ್ನು ಗಮನಿಸ್ತಾನೆ. ಆತನು ಕೆಟ್ಟವರನ್ನು ಒಳ್ಳೆಯವರನ್ನು ನೋಡುತ್ತಲೇ ಇದ್ದಾನೆ. ದೇವರ ಭಯ ಇರುವುದಾದರೆ ನಾವು ಇತರಿಗೆ ಹೇಟ್ ಮಾಡುವುದಿಲ್ಲ. ದೇವರ ಭಯ ಇರುವುದಾದರೆ ಇತರಿಗೆ ನಾವು ಮೋಸ ಮಾಡುವುದಿಲ್ಲ. ಯೋಸೇಪನ ಹತ್ರ ಈ ಕಾನ್ಷಿಯಸ್ ಇತ್ತು, ದೇವರ ಭಯ ಇತ್ತು. ಬೈಬಲ್ ಯೋಸೇಪನ ಸಂಗಡ ದೇವರಿದ್ದ ಕಾರಣ ಯೋಸೇಪನು ಸಫಲನಾದನು. Joseph was success because God was with him. ದೇವರು ಆತನ ಒಟ್ಟಿಗಿದ್ದರು. ಜೋಸೇಪನು ಯೋಸೇಪನು ಪ್ರಾರ್ಥನೆ ಮಾಡಿದ, ಉಪವಾಸ ಮಾಡಿದ ಅಂತ ಹೇಳುದಿಲ್ಲ. ಪ್ರಾರ್ಥನೆ ಮಾಡಬೇಕು, ಉಪವಾಸ ಮಾಡಬೇಕು. ಬಟ್ ದೇವರ ವಾಕ್ಯ ಹೇಳ್ತದೆ, ಯೋಸೇಪನ ಸಂಗಡ ದೇವರಿದ್ದ ಕಾರಣ ಯೋಸೇಪನು ಸಫಲನಾದನು ಮತ್ತು ಅವನು ಕೈ ಹಾಕಿದ ಕೆಲಸವನ್ನೆಲ್ಲ ದೇವರು ಆಶೀರ್ವಾದ ಮಾಡಿದನು. ಆತನ ಯಜಮಾನನು ಏಳಿಗೆಗೆ ಬಂದನು. ಆತನ ಯಜಮಾನನ ಹೃದಯದಲ್ಲಿ ದೇವರು ದಯ ಹುಟ್ಟಿಸಿದನು. ಅದರ ಮಧ್ಯದಲ್ಲಿ ಕೂಡ ಯೋಸೇಫನ ಯಜಮಾನ ಹೆಂಡತಿ ಆತನಿಗೆ ಆ ಶಾರೀರಿಕ ಸಂಬಂಧಕ್ಕೋಸ್ಕರ, ಸೆಕ್ಷುವಲ್ ರಿಲೇಷನ್ಶಿಪ್ಗೆ, ಲೈಂಗಿಕ ಈ ಸಂಬಂಧಕ್ಕೆ ಆಕೆ ಕರೀತಾ ಇದ್ದಳು, ಶೋಧಿಸ್ತಾ ಇದ್ದಳು. ಒಂದಿನ ಯಜಮಾನನು ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಆಕೆ ಹೇಳ್ತಾಳೆ, ಇವತ್ತು ಯಾರೂ ಇಲ್ಲ, ಬಾ ನನ್ನೊಟ್ಟಿಗೆ. ಆಗ ಯೋಸೇಫನು ಹೇಳುತ್ತಾನೆ, ನನ್ನ ದೇವರಿಗೆ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡಲಿ? God is watching. That is a fear of God. ದೇವರ ಭಯ ಆತನಿಗಿದ್ದ ಕಾರಣ ಈ ಒಂದು ಮೃತ್ಯುವಿನಿಂದ, ಈ ಒಂದು ಪಾಶದಿಂದ ಆತನು ತಪ್ಪಿಸಿಕೊಳ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ವ್ಯಭಿಚಾರಿಯು ಕೇವಲ ಬುದ್ಧಿಶೂನ್ಯ ಅಂತ. ಅವನಿಗೆ ವಿವೇಕ ಇಲ್ಲ, ಅವನಿಗೆ ಗೊತ್ತಾಗುವುದಿಲ್ಲ. ಒಬ್ಬ ವ್ಯಭಿಚಾರಿ ಏನು ಮಾಡ್ತಾನಂತ ಹೇಳಿದರೆ, ನಾನು ನಿಮಗೊಂದು ವಚನ ತೋರಿಸ್ತೇನೆ. ಜಾನೋಕ್ತಿ ಏಳನೇದೇ ಇಪ್ಪತ್ತೊಂದು ಇಪ್ಪತ್ತೆರಡು. ಅವನನ್ನು ತನ್ನ ಸವಿ ಮಾತುಗಳಿಂದ ಬಲಾತ್ಕರಿಸಿ ಬಹಳವಾಗಿ ಪ್ರೇರೇಪಿಸಿ ಸಮ್ಮತಿಪಡಿಸ್ತಾಳೆ. ಹೋರಿಯು ವಧ್ಯಾಸ್ಥಾನಕ್ಕೆ ಹೋಗುವ ಹಾಗೂ ಬೇಡಿ ಬಿದ್ದಿರುವ ಮೂರ್ಖನು ದಂಡನೆಗೆ ನಡೆಯುವಂತೆಯೂ ಪಕ್ಷಿಯು ಬಲೆಯ ಕಡೆಗೆ ಓಡುವ ಮೇರೆಗೂ ಅವನು ತನ್ನ ಪ್ರಾಣಾಪಾಯವನ್ನು ತಿಳಿಯದೆ ಬಾಣವು ತನ್ನ ಕಳಿಜವನ್ನು ತಿವಿಯ ಕಡೆಗೆ ತಟ್ಟನೆ ಅವಳ ಹಿಂದೆ ಹೋಗುತ್ತಾನೆ. ಸಿ, ಒಬ್ಬ ವ್ಯಭಿಚಾರಕ್ಕೆ ಹೋಗುವ ವ್ಯಕ್ತಿ, ಜಾರತ್ವಕ್ಕೆ ಹೋಗುವ ವ್ಯಕ್ತಿ, ನಮ್ಮ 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 ದೇಹ ಅದು ಪವಿತ್ರಾತ್ಮನ ಮಂದಿರವಾಗಿದೆ. ಪವಿತ್ರಾತ್ಮ ನಮ್ಮ ಒಳಗೆ ವಾಸ ಮಾಡುತ್ತಾ ಇದ್ದಾನೆ. Holy Spirit lives in us. Okay, ಒಂದು ವೇಳೆ ನೀನು ದೇವರಿಗೆ ಭಯ ಪಡೋದಾದರೆ, ಬೈಬಲ್ ಹೇಳ್ತದೆ, ಅದು ಜೀವದ ಬುಗ್ಗೆ. ನಿನ್ನ ಒಳಗೆ ಒಂದು ಬುಗ್ಗೆ ಇದೆ. ಯೇಸು ಹೇಳಿದ, ನಾನು ಕೊಡುವಂಥ ನೀರು ಅವನ ಒಳಗಿಂದ ಉಕ್ಕುವ ಒರತೆ ಉಂಟಾಗಿ ನಿತ್ಯ ಜೀವ ಉಂಟು ಮಾಡುತ್ತದೆ. ನಿನ್ನ ಒಳಗೆ ಆ ಜ್ಞಾನದ ಬುಗ್ಗೆ ಇದೆ, ನಿನ್ನ ಒಳಗೆ ಅದು ಜೀವದ ಬುಗ್ಗೆ ಇದೆ. ದೇವರಿಗೆ ಭಯಪಡುವುದು ಅದು ಜೀವದ ಬುಗ್ಗೆ. ಒಂದು ವೇಳೆ ದೇವರಿಗೆ ಭಯಪಡದೆ ನೀನು ಹೋಗುವುದಾದರೆ ನೀನು ಮರಣದ ಕಡೆಗೆ ಹೋಗ್ತೀಯ ಅಂತ ದೇವರ ವಾಕ್ಯ ಹೇಳ್ತದೆ. ವ್ಯಭಿಚಾರಕ್ಕೆ ಹೋಗುವುದಂತ ಹೇಳಿದರೆ you are giving yourself to the trap and death. ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಜಾನೋಕ್ತಿ ಹೇಳ್ತದೆ, ಯೆಹೋವನ ಭಯವೇ ಜೀವದ ಬುಗ್ಗೆ, ಮೃತ್ಯು ಮತ್ತು ಪಾಶಗಳಿಂದ ಉರುಳುಗಳಿಂದ ತಪ್ಪಿಸಿಕೊಳ್ಳುವಂಥ ಸಾಧನವಾಗಿದೆ. ಪ್ರಿಯರೇ, ಒಂದು ವೇಳೆ ನೀವು ಇಂಥ ಒಂದು ಸೀಕ್ರೆಟ್ ಆಗಿ ಅಥವಾ ಪಾಪದಲ್ಲಿರುವುದಾದರೆ, ಅಥವಾ ನೀವು ಯಾವುದೊಂದು ಗುಪ್ತವಾದ ಇಂಥ ಪಾಪದಲ್ಲಿರುವುದಾದರೆ, ದೇವರು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. Is calling you through this word. ಆತ ನಿಮ್ಮನ್ನು ಕರೀತಾನೆ. Be repent.
ರಿಪೆಂಟ್, ಪಶ್ಚಾತ್ತಾಪ ಪಡು, ದೇವರ ಕಡೆಗೆ ಬಾ. Don't harden your heart. ನಿನ್ನ ಹೃದಯವನ್ನು ಕಠಿಣಗೊಳ್ಬೇಡ. ಇಲ್ಲ ಅಂತ ಹೇಳಿದರೆ ನೀನು ಸೈತಾನ್ನ ಉರುಳಿಗೆ ಹೋಗ್ತಿ, ಬಲೆಗೆ ಹೋಗ್ತಿ, ನಿನ್ನ ಸಮಾಧಾನವನ್ನು ಕಳೆದುಕೊಳ್ತಿ, ನಿನ್ನ ಆರೋಗ್ಯವನ್ನು ಕಳ್ಕೊಳ್ತಿ, ನಿನ್ನ ನೀನು ಅನಾರೋಗ್ಯಕ್ಕೆ ಬೀಳುತ್ತಿ, ನಿನ್ನ ವ್ಯವಹಾರ ಲಾಸ್ ಆಗ್ತದೆ, ಕುಟುಂಬದಲ್ಲಿದ್ದ ಸಮಾಧಾನ ಕಳ್ಕೊಳ್ತಿ, ಮಕ್ಕಳಿಗೆ ನೋವು, ನಿನ್ನ ಹೆಂಡತಿಗೆ ನೋವು, ನಿನ್ನ ಕುಟುಂಬಕ್ಕೆ ನೋವು, ಕುಟುಂಬದಲ್ಲಿ ಕಣ್ಣೀರು, ಡಿಪ್ರೆಷನ್, ಒಂದು ರೀತಿಯ ಆಪ್ರೇಷನ್, ಒಂದು ರೀತಿಯ ಒತ್ತಡಗಳು, ಯಾವುದು ಬೇಡ. ದೇವರ ವಾಕ್ಯ ಅರ್ಥ ಆಗುವುದಿಲ್ಲ. ಈ ಸಂದರ್ಭದಲ್ಲಿ ಇರುವಾಗ ದೇವ್ ಈ ಇಂಥ ವಾಕ್ಯ ಕೇಳುವಾಗ ಕಿರಿಕಿರಿ ಆಗ್ತದೆ, ಏನೋ ಕಲ್ಲೊಡೆದಾಗೆ ಆಗ್ತದೆ, ದ್ವೇಷ ಬರ್ತದೆ. ಒಮ್ಮೊಮ್ಮೆ ಹೇಳುವವರು ಯಾರಾದರೂ ಬುದ್ಧಿ ಹೇಳಿದರೆ ಇಮಿಡಿಯೇಟ್ಲಿ ಅವನನ್ನು ತೆಗೆಯುವಂತಾಗ್ತದೆ, ಏನೇನೋ ಆಗ್ತದೆ ಹೋರಾಟಗಳು. But God loves you. ನಿನ್ನನ್ನು ಕರೀತಾನೆ ಪ್ರೀತಿಯಿಂದ. ಯಾಕೆ? ನೀನು ಬದುಕಬೇಕಂತ, ನೀನು ಬದುಕಬೇಕೆಂದು ಕರೀತಾನೆ. ನೀನು ಎಲ್ಲಿಂದ ವಾಚ್ ಮಾಡ್ತೀಯ ಗೊತ್ತಿಲ್ಲ, ಬಟ್ ಗಾಡ್ ಲವ್ಸ್ you. ದೇವರ ಭಯವು ಅದು ಜೀವದ ಬುಗ್ಗೆ. ನಿನ್ನ ಮನೆಯಲ್ಲಿ ಜೀವ ಇರುತ್ತದೆ, ನಿನ್ನ ದಾಂಪತ್ಯದಲ್ಲಿ ಜೀವ ಇರುತ್ತದೆ, ನಿನ್ನ ಮಕ್ಕಳಲ್ಲಿ ಜೀವ ಇರುತ್ತದೆ, ನೀನು ಕೈ ಹಾಕಿದ ಕೆಲಸದಲ್ಲಿ ಸತ್ತು ಹೋಗುವುದಿಲ್ಲದ್ರೆ ಜೀವ ಇರುತ್ತದೆ. ಹೋ, ನಿನ್ನ ಆರೋಗ್ಯದಲ್ಲಿ, ನಿನ್ನ ದೇಹದಲ್ಲಿ ಜೀವ ಇರುತ್ತದೆ, ನಿನ್ನ ರಕ್ತ ಕಣಗಳಲ್ಲಿ ಜೀವ ಇರುತ್ತದೆ, ನಿನ್ನ ಹಾರ್ಟಲ್ಲಿ ಜೀವ ಇರುತ್ತದೆ, ನಿನ್ನ ಬ್ರೈನಲ್ಲಿ ಜೀವ ಇರುತ್ತದೆ, ನಿನ್ನ ಎಲುಬುಗಳಲ್ಲಿ ಜೀವ ಇರುತ್ತದೆ, ನಿನ್ನ ಸ್ಕಿನ್ನಲ್ಲಿ ಜೀವ ಇರುತ್ತದೆ, ನಿನ್ನ ಕುಟುಂಬದಲ್ಲಿ ಆಶೀರ್ವಾದ ಮತ್ತು ಜೀವ ಇರುತ್ತದೆ. ದೇವರ ಭಯವು ಅದು ಜೀವದ ಬುಗ್ಗೆ. ಮೃತ್ಯು ಮತ್ತು ಪಾಶಗಳಿಂದ ತಪ್ಪಿಸಿಕೊಳ್ಳುವಂಥ ಅದೇ ಒಂದು ಸಾಧನವಾಗಿದೆ. ಪ್ರಿಯ ಸಹೋದರ ಅಥವಾ ಸಹೋದರಿ, ಯಾರು ನೀನು ಯಾವೊಂದು ಸೀಕ್ರೆಟ್ ಇಂಥ ಒಂದು ಪಾಪದಲ್ಲಿರುವುದಾದರೆ ಹೊರಗೆ ಬಾ. ಯೇಸು ಕ್ರಿಸ್ತನು ನಿನಗೋಸ್ಕರ ಕಲ್ವಾರಿ ಕ್ರೂಜೆಯಲ್ಲಿ ಸತ್ತಿದ್ದಾನೆ, ರಕ್ತವನ್ನು ಸುರಿಸಿದ್ದಾನೆ. ಅನೇಕರು ತಮ್ಮ ಜೀವಿತವನ್ನು ಉತ್ತಮವಾಗಿ ಪ್ರಾರಂಭ ಮಾಡುತ್ತಾರೆ. ಯಾವಾಗ ಅವರ ಕೈಯಲ್ಲಿ ಹಣ ಆಯಿತು, ಯಾವಾಗ ಅವರಲ್ಲಿ ಆಸ್ತಿ ಬಂತು, ಅದು ಹೇಗೆ ಖರ್ಚು ಮಾಡೋದಂತ ಗೊತ್ತಿಲ್ಲ. ಕೆಲವರು ಆತ್ಮಿಕ ಜೀವಿತವನ್ನು ಬಿಟ್ಟು, ದೇವರ ಭಯವನ್ನು ಬಿಟ್ಟು, ಯಾವ ಯಾವ ಫ್ರೆಂಡ್ಸ್ಗಳೊಟ್ಟಿಗೆ ಸೇರಿ ಅಥವಾ ಶರಾಬು, ಸಿಗರೇಟ್, ಕ್ಲಬ್ ಅಥವಾ ವ್ಯಭಿಚಾರಕ್ಕೆ ಅದಕ್ಕೆ ಹೋಗಿ ತಮ್ಮನ್ನು ಅನೇಕ ವೇದನೆಗಳಲ್ಲಿ ತಿವಿಸಿಕೊಂಡಿದ್ದಾರೆ, ಅನೇಕ ನೋವುಗಳಲ್ಲಿ ತಿವಿಸಿಕೊಂಡಿದ್ದಾರೆ. ಕುಟುಂಬದಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಸಮಾಧಾನ ಇಲ್ಲ, no satisfaction with his family, no ಸಂತೋಷ. ಅದನ್ನು ಬಿಟ್ಟು ಇನ್ನೊಂದು ಇನ್ನೊಂದು ಹೋದ ನಂತರ ಅದೇ ಜಗಳ, ನೋ ಸ್ಥಿರತೆ, ಪುನಃ ಡೌಟ್ಗಳು, ಅದರ ಹಿಂದೆ ಬರುವಂಥದ್ದು ಡೌಟ್. ಕೆಲವು ಪುರುಷರು ಸೀಕ್ರೆಟ್ ಆಗಿ ಪಾಪದಲ್ಲಿ ಜೀವಿಸ್ತಾರೆ. ತನ್ನ ಹಾಗೆ ತನ್ನ ಹೆಂಡತಿ ಅಂತ ಯಾವಾಗಲೂ ಆಕೆಯ ಮೇಲೆ ಡೌಟ್, ಯಾವಾಗಲೂ ಆಕೆಯ ಮೇಲೆ ಸಂದೇಹ, ಯಾವಾಗಲೂ ಆಕೆಯನ್ನು ಕ್ರೂರ ದೃಷ್ಟಿಯಲ್ಲಿ ನೋಡುವಂಥದ್ದು.
ಕೆಲವು ಹೆಂಗಸರು ಸೀಕ್ರೆಟ್ ಆಗಿ ಪಾಪದಲ್ಲಿರ್ತಾರೆ. ಅವರು ಮಾಡಿದ ಹಾಗೆ ಅವರ ಗಂಡನು ಕೂಡ ಮಾಡ್ತಾನೆ ಅಂತ ಹೇಳಿಕೊಂಡು ಅವರ ಮೇಲೆ ಡೌಟ್, ಮನೆಯಲ್ಲಿ ಸಮಾಧಾನ ಇಲ್ಲ, no love, no attraction, no pleasure, ಸಂತೋಷ ಇಲ್ಲ. ಕುಟುಂಬದಲ್ಲಿ ಸಂತೋಷವನ್ನು ಕಳಕೊಂಡಿದ್ದಾರೆ. ಮಕ್ಕಳು ಸಫರ್ ಆಗ್ತಾರೆ, ಮಕ್ಕಳು ನೋವು, ಮನೆಯಲ್ಲಿ ಯಾವಾಗಲೂ ನೋಡಿದರೆ ಜಗಳ, ದೊಡ್ಡ ದೊಡ್ಡ ಶಬ್ದ ನೇಬರ್ಗಳಿಗೆ ಕೇಳ್ತದೆ, ಜಗಳ ಆಡುವಂಥದ್ದು. ಓಕೆ, ನಾಯಿ ಬೆಕ್ಕು ಜಗಳ ಮಾಡಿದ ಹಾಗೆ ಜಗಳ ಮಾಡೋದು, ಇಡೀ ಊರವರು ಕೇಳ್ತಾರೆ. ನೆಕ್ಸ್ಟ್ ಹೋಗ್ತಾರೆ, ಇಲ್ಲಿ ಪ್ರಾರ್ಥನೆಗೆ ಹೋಗ್ತಾರೆ, ವಾಕ್ಯ ಕೇಳ್ತಾರೆ. ಬೈಬಲ್ ನಿಮ್ಮ ನಿಮಿತ್ತವಾಗಿ ಅನ್ಯ ಜನರಲ್ಲಿ ದೇವರ ನಾಮಕ್ಕೆ ದೂಷಣೆ ಉಂಟಾಗುತ್ತದೆ. ನಿಮ್ಮ ನಿಮಿತ್ತವಾಗಿ ಅನ್ಯ ಜನರಲ್ಲಿ ದೇವರ ನಾಮಕ್ಕೆ ದೂಷಣೆ ಉಂಟಾಗುತ್ತದೆ. ಪ್ರೇರೆ, ದೇವರ ನಾಮಕ್ಕೆ ದೂಷಣೆ ಆಗುವ ರೀತಿಯಲ್ಲಿ ಜೀವಿಸಬೇಡ್ರಿ. ದೇವರಿಗೆ ಭಯಪಡುವುದರಿಂದ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೇಳನೇ ವಚನ, ಕೇವಲ ನಿರ್ಭಯ, ನಿನ್ನ ಮಕ್ ಮಕ್ಕಳಿಗೆ ಆಶ್ರಯ ಇದ್ದೇ ಇರೋದು. Praise God. ನಾವು ನೋಡ್ತೇವೆ, ನೀನು ಯೆಹೋವನಿಗೆ ಭಯಪಡುವುದರಿಂದ ನಿನಗೆ ಕೇವಲ ನಿರ್ಭಯ, ನಿನ್ನ ಮಕ್ಕಳಿಗೆ ಆಶ್ರಯ ಇದ್ದೇ ಇರೋದು. ಹದಿನಾಲ್ಕು ಇಪ್ಪತ್ತೇಳರಲ್ಲಿ ಹೇಳ್ತಿದ್ದೆ, ಯೆಹೋವನಿಗೆ ಭಯಪಡುವುದರಿಂದ ಜೀವದ ಬುಕ್ಕಿ, ಯೆಹೋವನ ಭಯವು ಜೀವದ ಬುಕ್ಕಿ, ಅದು ಮೃತ್ಯು ಪಾಶಗಳಿಂದ ತಪ್ಪಿಸಿಕೊಳ್ಳುವಂಥ ಸಾಧನ. Praise God. ಪ್ರಿಯ, ನಾನು ನಿಮಗೆ ಎನ್ಕರೇಜ್ ಮಾಡುತ್ತೇನೆ. ಒಂದು ವೇಳೆ ನೀವು ಇಷ್ಟರವರೆಗೆ ದೇವರಿಗೆ ಭಯಪಡಲಿಲ್ಲ, ದೇವರಿಗೆ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡಲಿಲ್ಲ, this the right time, ಇದು ಸರಿಯಾದ ಸಮಯವಾಗಿದೆ. ರಿಪೆಂಟ್. ರಿಪೆಂಟ್ ಅಂತ ಹೇಳಿದರೆ ಕೇವಲ ಗೋಳಾಡುವುದು ಮತ್ತು ಅದನ್ನೇ ಮಾಡುವುದಲ್ಲ. ಓಕೆ, ರಿಪೆಂಟ್ ಅಂತ ಹೇಳಿದರೆ ನಂಬರ್ ಒನ್, ದೇವರ ಕಡೆಗೆ ತಿರುಗುವಂಥದ್ದು. ದೇವರ ಕಡೆಗೆ ತಿರುಗಿಕೊಂಡು ಆತನು ನಿನ್ನನ್ನು ಪ್ರೀತಿ ಮಾಡುತ್ತಾನೆ, ಆತನು ಕ್ಷಮಿಸಲು ಸಿದ್ಧವಾಗಿದ್ದಾನೆ ಅಂತ ನೀನು ನಂಬುವಂಥದ್ದು very very important. God is good good God. ಆತನನ್ನು ತಳ್ಳಿ ಬಿಡುವುದಿಲ್ಲ. ಆತನು ಬಳಿಗೆ ಬಂದವರನ್ನು ಆತನು ತಳ್ಳಿ ಬಿಡುವುದಿಲ್ಲ. ಯೇಸು ಸ್ವಾಮಿ ಹೇಳಿದ, ನನ್ನ ಬಳಿಗೆ ಬಂದವನು ನಾನು ಯಾವತ್ತೂ ತಳ್ಳಿ ಬಿಡುವುದಿಲ್ಲ. ಯಾವನೇ ನನ್ನ ಬಳಿಗೆ ಬರಲಿ, ಕಷ್ಟದಲ್ಲಿದ್ದವರೇ, ಹೊರೆ ಹೊತ್ತವರೇ, ಭಾರ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬರಲಿ. ಯೇಸು ಕರೀತಾನೆ. Jesus is calling you. ತಂದೆಯ ದೇವರು ನಿನ್ನನ್ನು ಕರೀತಾ ಇದ್ದಾನೆ. ನೀನು ಎಲ್ಲಿಂದ ವಾಚ್ ಮಾಡ್ತಾ ಇದ್ದೀಯೋ, ಹೇಗೆ ವಾಚ್ ಮಾಡ್ತಾ ಇದ್ದೀಯೋ, ಮೊಬೈಲಲ್ಲಿ ವಾಚ್ ಮಾಡ್ತಾ ಇದ್ದೀಯೋ, ಟಿ ವಿಯಲ್ಲಿ ವಾಚ್ ಮಾಡ್ತಾ ಇದ್ದೀಯೋ, ವಾಟ್ಸಪ್ಪಲ್ಲಿ, ಯಾವ ಪ್ಲಾಟ್ಫಾರ್ಮಲ್ಲಿ ನೀವು ವಾಚ್ ಮಾಡ್ತಾ ಇದ್ದೀ, God is calling you.
God loves you so much. ನಿನ್ನನ್ನು ಆತನು ಪ್ರೀತಿ ಮಾಡುತ್ತಾನೆ. ಆತನು ಯಾಕೆ ನಿನ್ನಲ್ಲಿ ಮಾತಾಡುತ್ತಾನಂತ ಹೇಳಿದರೆ, ನಿನ್ನನ್ನು ಉರುಳುಗಳಿಂದ, ಮೃತ್ಯುಪಾಶಗಳಿಂದ ತಪ್ಪಿಸಲು ಆತನು ನಿನ್ನ ಹತ್ರ ಮಾತಾಡುತ್ತಾನೆ. ತಪ್ಪಿಸಿಕೊಳ್ಳುವಂಥ ಸಾಧನ ದೇವರ ಭಯ ಅಂತ ಹೇಳಿದರೆ ದೇವರ ವಾಕ್ಯ. ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡುವುದಂತ ಹೇಳಿದರೆ ದೇವರಿಗೆ ಪ್ರಥಮ ಸ್ಥಾನ ಕೊಡುವುದು. ದೇವರು ನಮಗೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ ಅದು ದೇವರ ವಾಕ್ಯ. ದೇವರ ವಾಕ್ಯವನ್ನು ಪ್ರೀತಿಸುವುದಂದರೆ ನೀವು ದೇವರನ್ನು ಪ್ರೀತಿಸುವುದು. ದೇವರಿಗೆ ಭಯಪಡುವುದಂದರೆ ದೇವರನ್ನು ನೀವು ಪ್ರೀತಿ ಮಾಡುವಂಥದ್ದು. ಅದೇ ಜೀವದ ಬುಗ್ಗೆ, ಅದೇ ನಿನಗೆ ಲೈಫ್, ಅದೇ ನಿನಗೆ ಜೀವದ ಪ್ರೊಟೆಕ್ಷನ್. ಪ್ರೇರೆ, ಒಂದು ವೇಳೆ ನೀವು ಯಾವುದೇ ಒಂದು ಸ್ಥಿತಿಯಲ್ಲಿ ಇರುವುದಾದರೆ, God is calling you. God loves you so much. ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ಇವತ್ತು ನೀನು ದೇವರ ಸ್ವರಕ್ಕೆ ಕಿವಿ ಕೊಟ್ಟರೆ ನಿನ್ನ ಹೃದಯವನ್ನು ಕಠಿಣಪಡಿಸಿಕೊಳ್ಬೇಡ. ಕಠಿಣ ನಾಳೆ ಎಂದು ಕೊಚ್ಚಿಕೊಳ್ಬೇಡ. ಈಗಲೇ, the time is now, this the right time. ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಮನವಿಯನ್ನು ಕೇಳಿದನು, ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದನು. ಇದೇ ಆ ರಕ್ಷಣೆಯ ದಿನ, ಇದೇ ಆ ಪ್ರಸನ್ನತೆಯ ಕಾಲ. ಒಂದು ವೇಳೆ ನೀನು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದೇ ಇರಬಹುದು. This the right time. ನಿನ್ನ ಹೃದಯದಲ್ಲಿ ಕರಿ, ನಿನ್ನ ಪಾಪದ ಜೀವಿತದಿಂದ ನಿನಗೆ ಬಿಡುಗಡೆ ಆಗ್ತದೆ. ಒಂದು ವೇಳೆ ನೀನು ಯಾವುದೊಂದು ಅಡಿಕ್ಷನ್ನಲ್ಲಿದ್ದಿ, ಡ್ರಗ್ ಅಡಿಕ್ಟ್, ಶರಾಬಿನ ಅಡಿಕ್ಷನ್, ಅಥವಾ ಯಾವುದೇ ಒಂದು, ಅಥವಾ ಪಾಪದ ಅಡಿಕ್ಷನ್, ಫೋನೋಗ್ರಫಿ, ಅಶ್ಲೀಲ ಪಿಕ್ಚರ್ಗಳನ್ನು ನೋಡುವಂಥ ಒಂದು ವೇಳೆ ಅಡಿಕ್ಷನ್ನಲ್ಲಿ ಇರಬಹುದು. ದೇವರ ಪ್ರೀತಿ ನಿನ್ನನ್ನು ಹೊರಗೆ ತರುತ್ತದೆ. He loves you as you are. ನೀನು ಹೇಗೆ ಇದ್ದಿ ಹಾಗೆ ಆತ ನಿನ್ನನ್ನು ಪ್ರೀತಿ ಮಾಡುತ್ತಾನೆ, ನಿನ್ನನ್ನು ಕರುಣಿಸ್ತಾನೆ, ನಿನ್ನನ್ನು ಸಂತೈಸ್ತಾನೆ. ಪ್ರೇರೆ, ನಾನು ನಿಮಗೋಸ್ಕರ ಪ್ರಾರ್ಥನೆ ನಡೆಸ್ತೇನೆ. ಯಾರು ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. Will pray for you. Thank you Lord, thank you Father. ತಂದೆ, ಇವತ್ತು ವಾಕ್ಯದ ಮೂಲಕ ನಮ್ಮ ಹೃದಯದಲ್ಲಿ ನೀನು ಮಾತಾಡಿದೆ. ಯೆಹೋವನ ಭಯವೇ ಜೀವದ ಬುಗ್ಗೆ, ಹೋ ಅದು ಮೃತ್ಯು ಪಾಶಗಳಿಂದ, ಉರುಳುಗಳಿಂದ ತಪ್ಪಿಸುವಂಥ ಸಾಧನ. Thank you Lord. ತಂದೆ, ನಿನ್ನ ವಾಕ್ಯವೇ ನೀನಾಗಿದ್ದಿ. ನಿನ್ನ ನಿನಗೆ ಭಯ ಪಡುವುದಂದರೆ ನೀನು ವಾಕ್ಯದಲ್ಲಿ ನಮಗೆ ಏನು ಹೇಳಿದ್ದಿ, ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಿ, ಏನು ಮಾಡಬೇಕು, ಏನು ಮಾಡಬಾರದು ಅಂತ ಹೇಳಿದ್ದಿ, ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡ್ತೇವೆ. We honour you Father. Thank you.
ತಂದೆ, ನಿನ್ನ ಮಗನಾದ ಯೇಸು ನಮಗೋಸ್ಕರ ನೀನು ಕಳಿಸ್ತಿ. ಹೂಣಲ್ಪಟ್ಟು ಆತನು ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನು. ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. We are free. ಯಾರೆಲ್ಲ ವಾಚ್ ಮಾಡ್ತಾ ಇದ್ದಾರೆ ಅವರು ಫ್ರೀ ಆಗಲಿ. ಒಂದು ವೇಳೆ ಯಾವುದೇ ಗುಪ್ತವಾದ ಪಾಪದ ಸಂಗತಿಯಲ್ಲಿದ್ದರೆ ಅವರು ಪಶ್ಚಾತ್ತಾಪ ಪಡಲಿ. ಲಾರ್ಡ್, ತಂದೆ, ನಿನ್ನ ಕೃಪೆ ಅವರ ಮೇಲೆ ಬಿಡುಗಡೆ ಆಗಲಿ. I release your grace to understand your great love of God in Jesus name. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ನಿನ್ನ ವಾಕ್ಯ ಹೇಳ್ತದೆ, ನೀತಿವಂತರು ಖರ್ಜೂರದ ಮರದ ಹಾಗೆ ಬೆಳೆಯುವರು, ಲೆಬನೋನ್ನ ದೇವದಾರು ವೃಕ್ಷದ ಹಾಗೆ ವೃದ್ಧಿಯಾಗುವರು. ದೇವರ ಆಲಯದಲ್ಲಿ ಸಸಿಗಳಂತೆ ನೆಡಲ್ಪಡುವರು, ಅಂಗಳದಲ್ಲಿ ಚೆನ್ನಾಗಿ ಬೆಳೆಯುವರು ಅಂತ ವಾಕ್ಯ ಹೇಳ್ತದೆ. ಇವರು ನೆಡಲ್ಪಟ್ಟವರಾಗಿ ಫ್ರೂಟ್ಫುಲ್ ಆಗಲಿ, ಅನೇಕರಿಗೆ ಆಶೀರ್ವಾದವಾಗಲಿ. In Jesus name, amen, amen, amen. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ನೀವು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ಲಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi, Pastor Roshan Lobo ಅಂತ ಹಾಕಿದರೂ ಕೂಡ ಕ್ಲಿಕ್ ಮಾಡಿದರೆ ನಿಮಗೆ ಸಿಗ್ತದೆ. ವೆಬ್ಸೈಟ್ ಇದೆ Word of Victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆಗಳು ಸಿಗ್ತದೆ: ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಅದೇ ರೀತಿ ಸಂಜೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ಮಾತಾಡ್ತೇನೆ, ನನ್ನೊಟ್ಟಿಗೆ ಜಾಯಿನ್ ಆಗಿರಿ. ಓಕೆ, ಕಂಟಿನ್ಯೂ ಆಗಿ ಬಿಗ್ ಜೆ ಟಿ ವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. You are blessed. Amen.